ಯಾರನ್ನಾರ ಬೆಳಗಾವ್ಗೆ ಹೋಗ್ತೀರಿ, ಎದಕ್ರಿ? ದವಾಖಾನಿಗೆ ಮಾತಾಡ್ಸಾಕ ಒಂದೆರಡು ಬಿಸ್ಕಿಟ್ ಪುಡ್ಕ ತಗೊಂಡು, ಹೌದಿಲ್ರಿ? ಆ ಬಿಸ್ಕಿಟ್ ಪುಡ್ಕ ಒಂದು ಕಂಪನಿ ಐತಿ ನೋಡ್ರಿ, ಯಾವ್ದದು? ಪಾರ್ಲೆ. ಅದು ಯಾರ ಸಲುವಾಗಿರಿ ಕಂಪನಿ? ಈ ಮಾತಾಡ್ಸಾಕ ಹೋಗೋವ್ರ ಸಲುವಾಗಿನ ಕಂಪನಿ ಅದು, ಬೇರೆ ಯಾರ ಸಲುವಾಗಿ ಇಲ್ರಿ ಅದು. ಮತ್ತೆ ನೀವು ಬೇರೆ ಯಾವ್ದಾರ ಬಿಸ್ಕಿಟ್ ಕೊಡಾಕ ಬಂದ್ರ ಅವ್ರು ನೀವು ತಗೊಳಂಗಿಲ್ಲ, ನೀವು ಪಾರ್ಲೆನ ಕೊಡ. ಎದಕ್ಕೆ? ಮಾತಾಡ್ಸಕ್ ಹೊಂಟೀವಿ ನಾವು, ಆರಾಮಿಲ್ದವ್ರನ್ನ ಮಾತಾಡ್ಸಕ್ ಹೊಂಟೀವಿ. ನಿಮ್ಗೆ ಗೊತ್ತಿರಿವಾ, ಈ ಆರಾಮಿಲ್ಲದ ಪೇಷಂಟ್ಗಳು ಲಘು ಯಾಕೆ ಸಾಯ್ತಾ ಗೊತ್ತೇನ್ರಿ? ಅವತ್ರನ್ನ ಕೊಲ್ಲವ್ರು ಬೇರೆ ಯಾರು ಅಲ್ರಿ, ನೀವ ರೀ. ಯಾಕ್ರಿ ಸ್ವಾಮಿ ನಾವ್ಯಾಕೆ ಕೊಲ್ಲಕ್ ಹೋಗ್ತೀವಿ, ಇದೇನು ಚಲೋ ಹೇಳಾಕತ್ತಿದಿಲ್ಲ ಅಂತೀರ. ಆರಾಮಿಲ್ಲದ ಪೇಷಂಟ್ ಭಾಳ ಮಂದಿ ನೋಡಾಕ ಹತ್ ಹೊಂಟತ್ತಂದ್ರ ಗೊತ್ತರಿ, ಇದು ದಾಟ್ಕೋತತೆ ಇನ್ನಂತ ಹೇಳಿ. ನೀವು ಆ ಲೆವೆಲ್ಗೆ ಬಂದಾಗನ ಹೊಕ್ಕಿರಿ ನೋಡಾಕ ಒಟ್ಟ ಅಂತೀರಿ ನೋಡ್ರಿ. ಮಾತಾಡ್ಸಕ್ ಹೋಗುದದ, ಭೇಟಾಗುದದ, ಮಾತಾಡ್ಸಕ್ ಹೋಗುದದ. ಅದು ಯಾರೋ ಒಬ್ಬರು ದೊಡ್ಡ ಚಲೋ ಮನುಷ್ಯ ಏನೂ ಆಗಿದ್ದಿಲ್ರಿ ಅವಾಗ, ಅಂಜತಾವ್ ನೋಡ್ರಿ ಒಂದೊಂದು. ಮೊನ್ನೆ ಕರೋನಾದಾಗ ಅಂಜೆ ಸತ್ತವಲ್ರಿ, ಏಟ್ ಸತ್ತಾವ್ರಿ ಲೆಕ್ಕಿಲ್ಲದ, ಏನ್ ತೊಂದರೆ ಆಗಿ ಸತ್ತಿಲ್ರಿ, ಅಂಜೆ ಸತ್ತಾರ ಎಷ್ಟೋ ಮಂದಿ. ಒಬ್ಬರಿಗೆ ಯಾರಿಗೋ ಚಲೋ ಮನುಷ್ಯ, ದಾಡ್ಸಿ ಇದ್ದ, ಅನುಕೂಲ ಇದ್ದ, ದೊಡ್ಡ ಮನುಷ್ಯ, ಏನೋ ಏಕದಮ್ ಹೊಟ್ಯಾಗ ಚು ಎದ್ಯಾಗ ಚುಚ್ಚಾಕತ್ತದ ಅಂತ ತಿಳ್ಕೊಂಡು ಅವ್ರು ಅವ್ರು ಎದ್ಯಾಗ ಚುಚ್ಚಾಕತ್ತಿರ ಬಹುತೇಕ ಹಾರ್ಟದ ಯಾಂಬಲ ಅಂತೇಳಿ ಪಟ್ನ ದೊಡ್ಡ ದವಾಖಾನಿಗೆ ಹೋದ್ರಿ ಅವ. ದವಾಖಾನಿಗೆ ಹೋದ ಕೂಡಲೇ ಮತ್ತೆ ಅವ್ರೇನು ಸುಮ್ ಬಿಡ್ತಾರೆ, ವಯರ್ ಎಲ್ಲ ಕಡೆ ಹಾಕವ್ರಲ್ಲ ಅವ್ರು. ದವಾಖಾನೆ ಇರುದ ವಯರ್ ಹಾಕಾಕ. ಈ ಎಲ್ಲ ಇ ಸಿ ಜಿ ಮಾಡ, ಈಕೋ ಮಾಡ, ಎಂಜಿಯೋಗ್ರಾಫಿ ಮಾಡ, ಅದು ಮಾಡಿ ಇದು ಮಾಡಿ, ಮತ್ತೆ ನೀ ಸುಮ್ಮ ಏನೂ ಇಲ್ಲ ಆದ್ರೂ ಒಂದು ಎಂಟತ್ತು ಸಾವಿರ ರೂಪಾಯಿ ಬಿಲ್ ಮಾಡ್ತಾರ್ರಿ ಅವ್ರು. ಲಾಸ್ಟ್ ಎಲ್ಲ ಮುಗಿಸ್ಕೊಂಡು ಏನೂ ಇಲ್ಲ ಹೋಗು ಅತ್ತಾರ, ಇತ್ತಂದ್ರ ಅತ್ತಾರ. ಇವ ಆರಾಮಿದ್ದವನ ಅಂಜಿದ್ದ ಹೋಗಿ ಅಡ್ಮಿಟ್ ಮಾ ಒಂದು ಎರಡು ದಿವ್ಸ ಇಟ್ಕೊಂಡ್ರು, ಎಲ್ಲ ಮಾಡಿದ್ರು, ಏನು ಬರೋಬರ ಐತಲ್ಪ, ಏನು ತೊಂದರೆ ಇಲ್ಲ, ಮತ್ತು ಮನೆಗೆ ಹೋಗಂದ ಕೂಡಲೇ ಆದ್ರೂ ಒಂದು ಟ್ರಸ್ಟ್ ತಗೋ ಒಂದು ಎರಡು ದಿವಸ, ಮತ್ತು ಡಾಕ್ಟ್ರ್ ಹೇಳೋ ಪದ್ಧತಿ ಇದು. ಅವ ಮನೆಗೆ ಹೋದ, ಒಂದು ಮಲ್ಕೊಂಡ್ರಿ, ಚಾಲು ಮಾಡಿದ್ರ ರೀ ನಮ್ಮ ಮಂದಿ ಬರುದಟ್ಟ ದಾರಿ ನೋಡಾಕತ್ತಿತ್ತು ನಮ್ಮ ಮಂದಿ ಓಣ್ಯಾನವ್ರು. ಎದಕ್ಕೆ ರೀ? ಬಿಜಿಗಿಡ ಪುಡಕ ತಗೊಳ್ಳೋದು, ಅವ್ರ ಮನೆಗೆ ಹೋಗೋದು, ಬಿಜಿಗಿಡ ಪುಡಕ ತಗೊಳ್ಳೋದು, ಅವ್ರ ಮನೆಗೆ ಹೋಗೋದು. ಒಂದು ದಿವ್ಸಕ್ಕೆ ಒಂದು ನಲವತ್ತೈವತ್ತು ಮಂದಿ ಚಾಲು, ನೂರಾರು ಮಂದಿ. ಅವ ಮಕ್ಕೊಂಡಿದ್ದ, ಇಟ್ಟು ಮಂದಿ ಬರಾಕತ್ತಾರಂದ್ರೆ ಬಹುತೇಕ ನನಗೇನೋ ಭಾಳ ದೊಡ್ಡ ತೊಂದರೆನೇ ಆಗೈತಿ ಆಂಬಲ, ಡಾಕ್ಟರ್ ನನಗೆ ಹೇಳಿಲ್ಲ ಆಂಬಲ. ಅವ್ರ ಮನ್ಯಾಗ ಅವನ ಹೆಂಡ್ತಿನ ಅವ್ರ ಅಣ್ಣನ ತಮ್ಮನ ಕರೆದ, ಅಲ್ರೋ ಮತ್ತು ಡಾಕ್ಟರ್ ನಿಮಗೇನು ಬೇರೆ ಹೇಳಿಗಿಡ ನಾವು ಆತಂತಾರ ಅಂದವ. ಏನಿಲ್ಲೋ ಮರಯ್ಯ ಆರಾಮದಿಯತ್ತ, ಏನಿಲ್ರಿ ಮತ್ತು ಭಾಳ ಮಂದಿ ಬರಾಕತ್ತಾರ ನೋಡೋ ಮರಯ್ಯ ನೋಡಾಕ, ಏ ಭಾಳ ಮಂದಿಗೆ ಪರಿಚಯ ಇದೀವು ಅದಕ್ಕೆ ಬರಾಕತ್ತಾರಲ್ಲ ಮಂದಿ, ನೀ ಸುಮ್ಮ ಮಕ್ಕೋಣ ಅವರು. ಇವ್ರು ಮತ್ತೆ ಬರೋವ್ರ ರೀ. ಒಬ್ಬಾಕಿ ಅಜ್ಜಿ ಬಂದು ಮಗ್ಗಲ್ದಾಗ ಕೂತ್ ಬಿಸ್ಕೆಟ್ ಪುಡ್ಕ ಇಟ್ಟು, ಯಪ್ಪ ನಿನಗೆ ಹಿಂಗೆ ಆಗಬಾರ್ದಾಗಿತ್ತು ತಮ್ಮ, ಏನೂ ಆಗೇ ಇಲ್ಲ ಅವಂಗ, ಅವಾಗೇನೂ ಆಗಿಲ್ಲ, ಯಪ್ಪ ನಿನಗೆ ಹಿಂಗೆ ಆಗಬಾರ್ದಾಗಿತ್ತು ತಮ್ಮ, ಇರ್ಲ ಮತ್ತೆ ಬರುದು ಬರುದಲ್ಲ ಎಲ್ಲರಿಗೂ ಒಂದ್ ದಿವಸ ತಗೋ ಕಳ್ಸಾಕ ನಿತ್ತಾಳೆ ಅಂಬಲ್ಲಿ ಎಲ್ಲಿ, ಅವಾಗ ಏನೂ ಆಗಿಲ್ರಿ. ಮತ್ತೊಬ್ಬ ಹೆಣ್ಮಗಳು ಬಂದ ಮತ್ತಾಕೇನ್ ಅನ್ಬೇಕ್ರಿ, ನೀ ಏನ್ ಚಿಂತೆ ಮಾಡಬೇಡತಮ್ಮ, ಹಿಂದಿನವ್ರೆಲ್ಲ ಮಾಡ್ಕೋತಾರ ಅವ್ರು. ಇವು ಮಾತಾಡ್ಸಕ್ ಹೋಗು ಮಾತ್ರ, ಇವು ಅವನು ಶಿವಾಯನಮ ಮಾಡಕ್ ಹೋಗು ಮಾತಿವು.
ಅವ ಅಂದ, ಇಟ್ಟೆಲ್ಲ ಹೆಣ್ಮಕ್ಳ ಮಂದಿ ನನಗೆ ಅಣ್ಣಾಕತ್ತಾರ ಅಂದ್ರ ಅಂತ ತಿಳ್ಕೊಂಡು ಮತ್ತೆ ಕಾರ್ ತಗೊಂಡು ಅಡ್ಮಿಟ್ ಆದ್ರಿ ಅವ ದವಾಖಾನಿಗೆ. ಡಾಕ್ಟರ್ಗಂದ, ಏನಾಗೈತಿ ನೋಡುವ ಮಾರಾಯ ನನಗ, ಏನೂ ಇಲ್ರಿ. ಮತ್ತೆ ಅಡ್ಮಿಟ್ ಮಾಡ್ದ. ಇದನ್ನೆಲ್ಲ ಕೇಳಿ ಹಾರ್ಟ್ ಕರೆ ಅಂದ್ರ ಆತು, ಸತ್ತವಾದ. ಈ ನೋಡಾಕ್ ಹೋದವ್ರ ರೀ, ದೊಡ್ಡ ದವಾಖಾನಿಗೆ ನೋಡಾಕ್ ಹೋಕ್ಕಿರಿ, ಪೇಷಂಟ್ ಇರ್ತದ, ಅವರು ನೋಡಾಕ್ ಬಂದಿರ್ತಾರೆ, ಇವರು ನೋಡಾಕ್ ಬಂದಿರ್ತಾರೆ, ಅವರು ತೋರ್ಸ್ಕೊಳಕ್ ಬಂದಿರ್ತಾರೆ, ಅಥವಾ ನೀವು ತೋರ್ಸಾಕ್ ಹೋಗಿರ್ತೀರಿ, ನೀವು ಫೈಲ್ ಮಾಡಿ ನೀವು ತೋರಿಸಿ, ಅವನು ಫೈಲ್ ಮಾಡಿ ಅವನು ತೋರಿಸಿ, ಅವನು ಹೊರಗೆ ಬರ್ತಾನೆ, ನೀವು ಹೊರಗೆ ಬರ್ತೀರಿ. ಭಾಳ ದಿವಸ ಆತು ಬೆಟ್ಟಾಗಿದ್ದಿಲ್ಲ, ಅಲ್ಲೇ ಬೆಟ್ಟ ಆದ್ರಿ. ಬೆಳಗಾವ್ದಾಗ ಕೆ ಎಲ್ಯಾಗ ಬೆಟ್ಟ ಆದ ಕೂಡಲೇ ನಿಮ್ಮನ್ನು ಮಾತಾಡಿಸ್ತಾರ ಅವರು. ಏ ಎಲ್ಲಿಗೆ ಬಂದಿ, ಯಾವಾಗ ಬಂದಿದ್ದೀಪ್ಪ? ಇದೇಗ ಬಂದಿನ್ರಿ ನಾನು, ನೀನು? ನಾನು ಇದೇಗ ಬಂದಿನ್ರಿ. ಆರಾಮದಿ? ಆರಾಮದನ್ರಿ. ನೀವು? ನಾವು ಆರಾಮದೀವ್ರಿ. ಮತ್ತೆ ಎದಕ್ಕೆ ಬಂದಿದ್ದಿ? ದವಾಖಾನಿಗೆ. ಮತ್ತೆ ಆರಾಮಿದ್ರೆ ದವಾಖಾನಿಗೆ ಯಾಕೆ ಬಂದರಿ? ಫಸ್ಟ್ ಮಾತು ಕೇಳುದು ಆರಾಮದಿರಿ? ಆರಾಮದೀವು. ನೀವು? ನಾವು ಆರಾಮದಿರಿ. ಮತ್ತು ಈ ಕಡೆ ಬಂದಿರಿ, ಒಂದಿಟ್ಟ ದವಾಖಾನಿಗೆ ಬಂದಿದ್ದು. ನೀವು ಬೇಕಾದ್ರೆ ಯಾರ ಬೀಗರ ಬಿಜ್ಜರ ಮನೆಗೆ ಹೋಗ್ರಿ, ಹೋದ ಕೂಡಲೇ ನೀರು ಕೊಡ್ತಾರ, ನೀರು ಕೊಟ್ಟ ಟಾವಲ್ ಕೊಡ್ತಾರ, ಮ್ಯಾಲ ಬರ್ತೀರಿ, ಕೇಳ್ತಾರ ಆರಾಮದಿರಿ? ಆರಾಮದೀವ್ರಿ. ನೀವು? ನಾವು ಆರಾಮದಿರಿ. ಹಾ ಕುಂಡ್ರಿ. ಕೂತ ನಂತರ ಚಾಲೂನ ಅಳುದು, ನನ್ನ ಮಗ ಹಂಗೆ ಮಾಡಿದ, ನನ್ನ ಮಗ ಹೆಂಗೆ ಮಾಡಿದ, ನನ್ನ ಸೊಸೆ ಹಂಗೆ ಮಾಡಿಳು, ನನ್ನ ಸೊಸೆ ಚಾಲೂನ. ಅಂದ್ರೆ ನಾ ಯಾಕೆ ಇದನ್ನು ಹೇಳಾಕತ್ತೀನಿ ಅಂದ್ರೆ, ಇದು ದಿವಸ ಇದ್ದದ್ದರಿ. ಏನು ದುಃಖ ಸುಖ ಎಲ್ಲಾರಿಗೆಲ್ಲ ಐತಿರವ್ವ, ದುಃಖ ತುಂಬ್ಯಾದ ಮರತ್ಯಾದ ಮ್ಯಾಲ. ಸಾಸಿವೆಯಷ್ಟು ಸುಖಕ್ಕೆ ಈ ಪ್ರಪಂಚದ ಮೇಲೆ, ಈ ಸಂಸಾರದಲ್ಲಿ, ಈ ಬದುಕಿನಲ್ಲಿ ಸುಖ ಎಷ್ಟದ ಅಂತಂದ್ರ, ಪರ್ಸಂಟೇಜ್ ಹೇಳಿದ್ರ ಅವರು, ಸುಖ ಎಷ್ಟದ ಅಂತಂದ್ರ ಸಾಸವಿ ಕಾಳಿನಷ್ಟು ಸುಖ ಅದ ನೋಡಪ್ಪ. ಎರಡು ಸುಖ ಅದ ರೀ ಇಲ್ಲಿ, ಸಾಸವಿ ಕಾಳಿನಟ್ಟು. ಸಾಸಿವೆ ಕಾಳು ಅಂದ್ರೆ ಗೊತ್ತದೇ? ಸಾಸಿವೆ ಕಾಳ್ರಿ. ಹ್ಮ್ ನಿಮ್ಗೆ ದಿವಸ ಗೊತ್ತಾರಲ್ಲ, ಮತ್ತೆ ಎಲ್ಲ ವ್ಯವಸ್ಥೆ ಮಾಡಿ ಮಾಡಿ ಸುಖ ಅಟ್ಟ. ಸಾಸಿವೆ ಕಾಳು ಅಂದ್ರೆ ಮತ್ತೇನು ಹಿಡ್ದೊಡ್ಡ ಇರ್ತಾವನ್ರಿ ಅವು? ಈಟ್ ಸಾಸಿವೆ ಕಾಳು ಅಟ್ಟು ಸುಖ ಅದ ಇಲ್ಲಿ ಈ ಸಂಸಾರದಲ್ಲಿ. ಸಾಸಿವೆಯಷ್ಟು ಸುಖಕ್ಕೆ. ದುಃಖ ಎಷ್ಟದ ರೀ? ಸಾಗರದಷ್ಟು ದುಃಖ ನೋಡ. ಸಾಗರ ಅಂತಂದ್ರ ಸಮುದ್ರ, ಹಳಿ ಅಲ್ಲ, ಹಳ್ಳಲ್ಲ, ಕೆರೆ ಅಲ್ಲ, ಸಾಗರ. ಈಚೆ ಕಡೆ ದಂಡಿಗೆ ನಿತ್ರೆ ಅಂದ್ರ, ಸಮುದ್ರ ದಂಡಿ ಈಚೆ ಕಡೆ ನಿತ್ರೆ ಅಂದ್ರ ಆಚೆ ಕಡೆ ದಂಡಿನ ಕಾಣಂಗಿಲ್ಲ. ಎಷ್ಟು ಕಣ್ಣಂಚಿನಿಂದ ನೋಡ್ತೀರಿ, ನೀರ ನೀರು ನೀರ ನೀರು ನೀರ ನೀರು. ಇದು ಹಂಗ ಸಂಸಾರದ ಈಚೆ ದಂಡಿಗೆ ನಿಂತು ನೀವು ನೋಡಾಕತ್ತೀರಿ ಅಂದ್ರೆ ಬರೇ ದುಃಖ, ಬರೇ ದುಃಖ, ಬರೇ ದುಃಖ, ಆಚೆ ಕಡೆ ದಂಡಿನ ಕಾಣಂಗಿಲ್ಲ. ಕಾರಣ ಏನು ಅಂತಂದ್ರ, ಈ ದುಃಖ ರೂಪ ಸಂಸಾರದಿಂದ ನಾವು ಹೊರಗೆ ಬರಬೇಕಾಗಿತ್ತು ಅಂತಂದ್ರ ನಮ್ಮಲ್ಲಿ ವೈರಾಗ್ಯ ಸಾಕನ್ನಿಸ್ಬೇಕು. ಇದೊಂದಿಟ ಏನ್ರಿ, ಇದೊಂದಿಟ ಸಾಕನ್ನಿಸ್ಬೇಕು. ಭೋಗದಲ್ಲಿ ಕ್ಷಣಿಕ ಸುಖ, ತ್ಯಾಗದಲ್ಲಿ ಶಾಶ್ವತ ಸುಖ. ಮಹಾತ್ಮರು ಬಸವಣ್ಣ ಆಗಿರಬಹುದು, ಸಿದ್ಧಾರೂಢರಾಗಿರಬಹುದು, ಬ್ರಹ್ಮಾನಂದ ಶಿವಯೋಗಿಗಳಾಗಿರಬಹುದು. ಇವರು ಭೋಗಕ್ಕಾಗಿ ಬಂದವರಲ್ಲ, ಇವರು ಭೋಗ ಸುಖಕ್ಕಾಗಿ ಬಂದವರಲ್ಲ, ತ್ಯಾಗ ಸುಖವನ್ನು ಅನುಭವಿಸಲಿಕ್ಕೆ ಬಂದಿರತಕ್ಕಂಥ ಮಹಾನುಭಾವರು, ಮಹಾತ್ಮರು. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಈ ಅರಮನೆ ಸಾಕನ್ನಿಸ್ತವನಿಗೆ, ಎಲ್ಲ ಇದ್ದರೂ ಸಾಕನ್ನಿಸ್ತು, ಸಾಕಪ್ಪ ಇನ್ನನ್ನಿಸ್ತು. ಗುರುಗಳ ತಕ್ಕ ಮೇಲೆ ಮೇಲೆ ಬರ್ತಿದ್ದ. ಗುರುಗಳ ನನಗೆ ನಾ ಇಲ್ಲೇ ಇರ್ಬೇಕು ಅನ್ಸಾಕತ್ತದ್ರಿ, ನನಗೆ ಮಣಿ ಸಾಕ, ನನಗೆ ಆಸ್ತಿ ಸಾಕ, ನನಗೆ ಹೆಂಡತಿ ಮಕ್ಕಳು ಏನೂ ಬ್ಯಾಡ್ರಿ ನನಗೆ ಅಂತ ತಿಳ್ಕೊಂಡು ಗುರುಗಳ ಹತ್ತಿರ ಬಂದಾಗ ಗುರುಗಳು ಅವನಿಗೆ ಅಭ್ಯಾಸವನ್ನು ಹೇಳ್ತಿದ್ರು. ಶಂಭುಲಿಂಗ ಮಹಾಸ್ವಾಮಿಗಳು ಅಭ್ಯಾಸವನ್ನು ಹೇಳ್ತಿದ್ರು. ಎಲ್ಲವನ್ನು ಬಿಟ್ಟು ಇಲ್ಲೇ ಉಳಿದ್ ನೋಡ್ರಿ. ಸಾಮಾನ್ಯ ಅಂತೀರಿ, ಇಡೀ ರಾಜ್ಯವನ್ನ ತ್ಯಾಗ ಮಾಡಿ ಬರ್ಬೇಕಲ್ಲ. ಎಷ್ಟು ಬಂಗಾರಕ್ಕೆ ಲೆಕ್ಕಿಲ್ಲ, ಅವನಲ್ಲಿ ಆಸ್ತಿಗೆ ಲೆಕ್ಕಿಲ್ಲ, ಅವನಲ್ಲಿ ರೊಕ್ಕಕ್ಕೆ ಲೆಕ್ಕಿಲ್ಲ. ಅಷ್ಟು ಇದ್ರೂ ಅಂದ್ರೆ ಒಂದು ಸರ್ಕಾರ ಇದ್ದಂಗೆ ಒಬ್ಬ ರಾಜ ಅಂದ್ರೆ ಒಬ್ಬ ಸರ್ಕಾರ ಇದ್ದಂಗದು. ಅಂತಹ ರಾಜ ಎಲ್ಲಾನು ಬಿಟ್ಟು ಬರ್ತಾನಂತಂದ್ರೆ ಸಾಮಾನ್ಯ ಏನ್ರಿ? ಈಗ ನೀವು ಯಾರ ಬಿಟ್ಟು ಹೋಗಾಕ ತಯಾರಿದ್ದೀರೇನು? ಹೆಂಗ ಹೆಂಗ ಸಾಧ್ಯ ಆಗ್ತದ್ರಿ ಬಿಟ್ಟು ಹೋಗಾಕ? ಅನ್ಸಂಗೆ ಇಲ್ಲ. ನಮ್ಮ ಅಣ್ಣ ಹೇಳಿನಲ್ಲ, ಅವುಗಳಿಗೆ ಅನ್ನಿಸ್ತದ ಏನು, ಗಂಡನ ಕಾಲಾಗ ಮಕ್ಕಳ ಕಾಲಾಗ ಅತ್ತಿ ಕಾಲಾಗ ಸಾಕು ಸಾಕಾಗಿ ಹೋಗುತ್ತದ, ಸಾಕು ಅನ್ನಿಸ್ತದ, ಬಿಟ್ಟು ಹೋಗ್ಬೇಕು ಅನ್ನಿಸ್ತದ. ಆದ್ರ ಒಬ್ರು ಬಿಟ್ಟು ಹೋಗಂಗಿಲ್ಲ, ಒಬ್ರು ಬಿಟ್ಟು ಹೋಗಂಗಿಲ್ಲ. ಮಗ ಬಡಿಲ ಅವ ಬೈಲಿ ಏನ್ ಬೇಕಾದಲ್ಲಿ ಬಿಟ್ಟು ಹೋಗಾಕ ಅನ್ಸಂಗಿಲ್ಲ. ಒಂದ್ಸಾರಿ ಸಿದ್ಧಾರೂಢರು ಸಂಚಾರ ಮಾಡ್ಕೊಂತ ಹೋಗುವಾಗ ಒಬ್ಬ ದೊಡ್ಡ ಮುನಿರಿ, ಮಣಿ ಮುಂದೆ ಸದರ, ಸದರಿನ ಮುಂದೆ ಒಬ್ಬ ಮುತ್ಯ ಅಳ್ಳಕತ್ತಿದ್ದಂತೆ, ಎದೆದಿ ಬಡ್ಕೊಂಡು ಮೋತಿ ಮೋತಿ ಬಡ್ಕೊಂಡು ಒಂದು ಸವನ ಅಳ್ಕೋತ ಕುಂತಿದ್ದಂತೆ. ಸಿದ್ಧಾರೂಢರು ಹಾದು ನಡೆದಿದ್ರಂತ ಅಲ್ಲೇ. ಸಿದ್ಧಾರೂಢರು ಕೇಳಿದ್ರಂತ, ಯಾಕೆ ಅಳ್ತೀಯೋ ಅಂದ್ರಂತ ಅವ್ರು. ಯಾಕೆ ಅಳ್ತಿ, ಏನಾಗ್ಯದ ನಿನಗಂತ ಸಿದ್ಧಾರೂಢರು ಕೇಳಿದಾಗ ಅವ ಅಂದಂತ, ನನ್ನ ಮಗ ಬಡಿಯಾಕತ್ಯಾನ, ಎತ್ತೆತ್ತಿ ಒಗ್ಯಾಕತ್ಯಾನ, ಬಡಿಗಿಲೆ ಬಡಿಯಾಕತ್ಯಾನ, ದೆವ್ವಿನಂತವ್ ನಾಲ್ಕು ಮನಿ ಕಟ್ಟೇನಿ, ಎರಡು ನೂರು ಕೋಟಿ ಆಸ್ತಿ ಮಾಡೀನಿ, ಆ ನಂತರ ನೂರು ಎಕರೆ ಹೊಲ ಮಾಡೀನಿ, ಇಟ್ಟೆಲ್ಲ ಆ ಮಗನಿಗನ ಗಳಿಸಿಕೊಟ್ಟೀನಿ, ಆದ್ರ ನನ್ನ ಬಡಿಯಾಕತ್ಯಾನಂತಂದಾಗ ಸಿದ್ಧಾರೂಢರಂದರು, ಮತ್ ನನ್ನ ಕೂಡ ಬಂದು ಬಿಡ್ಲಾ ಅಂದ್ರ ಅವ್ರು. ಅಟ್ಟು ನಿನ್ನ ಬಡಿಯಾಕತ್ಯಾನಂದ್ರ ನನ್ನ ಕೂಡ ಬಂದು ಬಿಡು ಅಂತಂದಾಗ ಏನ್ ಅನ್ಬೇಕ್ರಿ ಮುದುಕ? ಏನಂದ್ ಗೊತ್ತರಿ? ಯಾಕೋ ಸಾಧು ಅಂದವ, ಯಾಕೋ ಸಾಧು ನಾನು ಏನಂತ ಮಾಡಿದೀನಿ? ಅಲ್ಲ ಮತ್ತೆ ನೀನ ಹೇಳಿದಿಲ್ಲ ನಿನ್ನ ಮಗ ಬಡಿಯಾಕತ್ತಾನಂತ. ಹಾ, ಬಡದ್ರ ನನ್ನ ಮಗ ಬಡಿತಾನು, ವಾದ್ರ ನನ್ನ ಮಗ ಓದಿತಾನ, ಮತ್ತೆ ಇನ್ನೊಮ್ಮೆ ಕರೆದು ರೊಟ್ಟಿ ಹಾಕ್ತಾನ ನನಗೆ, ನಾಯಕ ಬರ್ಲಿ ಅಂತ ತಿಳ್ಕೊಂಡು ಮತ್ತೆ ಅಲ್ಲೇ ಕುಂತಂತ. ಸಾಕು ಅನ್ಸಂಗಿಲ್ಲ ನಮಗ, ಏನಂದ್ರೂ ಸಾಕು ಅನ್ಸಂಗಿಲ್ಲ. ದ್ಯಾಮವ್ವನ ಗುಡಿ ಕಟ್ಟಿ ಕುಂತಿದ್ದಂತ್ರಿ ಒಬ್ಬ ಮುತ್ಯ, ಎಂಬತ್ತೈದು ವರ್ಷ ಆಗಿದ್ದು ಅಂತ. ಕೈಯಾಗ ಬಡಿಗೆ ಹಿಡ್ಕೊಂಡು ಕೂತಾನ, ಚಸ್ಮಾ ಹಾಕೊಂಡಾನ, ಹಲ್ಲು ಹೋಗ್ಯಾವ, ಬಾಗ್ಯಾನ. ಹುಡುಗರು ನಾಲ್ಕೈದು ಹುಡುಗರು ಸಾಲಿ ಬಿಟ್ಟು ಹೋಗುವಾಗ ಆ ಹುಡುಗರು ನಗಚಾರಿಕೆ ಮಾಡಿ ಮುತ್ಯಾಗಂದು ಅಂತ, ಮುತ್ಯ ಮುತ್ಯ ನಮ್ಮಲ್ಲಿ ಇವತ್ತು ಸಾಲ್ಯಾಗ ನಾಟಕ ಇತ್ತು, ಇವತ್ತು ಸಾಲ್ಯಾಗ ನಾಟಕ ಇತ್ತು, ಅಲ್ಲಿ ಮುತ್ಯಾನ ಮದ್ವಿ ಮಾಡಿದರು. ಹುಡುಗ ಹೇಳ್ತದು ಸಾಲ್ಯಾಗ ಮುತ್ಯಾನ ಮದ್ವಿ ಮಾಡಿದ್ರು, ಅದಕ್ಕೆ ಮುತ್ಯ ನಿನಗೂ ಒಂದು ಲಗ್ನ ಮಾಡ್ತೀವಿ ನಾವು ಅಂತ ಹುಡುಗರು ಅಂದ ಕೂಡಲೇ ಮುತ್ಯ ಏನ್ ಅನ್ಬೇಕ್ರಿ? ಏನಂತನ್ರಿ? ಅವನ ಬಾಯಿಲೆ ಎಂದೂ ನಾವು ಅಲ್ಲಪ್ಪ ಲಗ್ನ ಆಗೋದು ಅನ್ನಂಗಿಲ್ಲವ. ಅವ ಏನಂತನ್ರಿ? ಮುತ್ಯ ನಿನಗೊಂದು ಲಗ್ನ ಮಾಡ್ತೀವಿ ಅಂದ ಕೂಡಲೇ ಏನಂತಾನಂತಂದ್ರ, ಮುತ್ಯ ನನಗ್ಯಾರ ಕೊಡ್ತಾರೋ ಯಪ್ಪ, ನನಗ್ಯಾರ ಕೊಡ್ತಾರೋ ಯಪ್ಪ ಅಂದ್ರ ಕೊಟ್ರ ಏನ ಆಗಾವಣೆ. ನೋಡ್ರಿ, ತೊಂಬತ್ತೈದು ವರ್ಷ ನಮಗೆ ಹೆಂಗೆ ಸಾಕನ್ನಿಸ್ತದ ಇದು. ಆದ್ರೆ ಇದು ಇದರಲ್ಲಿ ದೋಷ ದರ್ಶನ ಆಗಬೇಕು. ಏನಾಗಬೇಕು? ದೋಷ ದರ್ಶನ ಆಗಬೇಕು. ಇದು ಯಥಾರ್ಥ ಸ್ಥಿತಿ ನಮಗೆ ತಿಳಿಬೇಕು. ಅಲ್ಲಿ ತನಕ ಇದು ಸಾಕು ಅನ್ಸಂಗಿಲ್ಲ, ಅಲ್ಲಿ ತನಕ ಸಾಕು ಅನ್ಸಂಗಿಲ್ಲ. ಯಾವಾಗ ಸಾಕನ್ನಿಸ್ತದ ಅಂತಂದ್ರ ಇದರ ಯಥಾರ್ಥ ಸ್ಥಿತಿ ಗೊತ್ತಾದ ಮೇಲೆ ಸಾಕನ್ನಿಸ್ತದ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಸಾಕಂತ ಎಲ್ಲಿಗೆ ಬಂದರು ಅಂತಂದ್ರ, ಸಾಕಂತ ಗುರುಗಳ ತಕ ಬಂದರು. ಗುರುಗಳು ಅವರಿಗೆ ಯೋಗ್ಯ ರೀತಿಯೊಳಗೆ ದೀಕ್ಷೆ ಕೊಟ್ಟರು. ನಿಜಗುಣ ಶಿವಯೋಗಿಗಳು ತಪಸ್ಸು ಮಾಡಿ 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 ಕೊನೆಗೆ ಗ್ರಂಥಗಳನ್ನು ಬರೀತಾರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಎಂತಹ ಗ್ರಂಥವನ್ನು ಬರೆದ್ರು ಅಂತಂದ್ರ, ಎಂತಹ ಗ್ರಂಥವನ್ನು ಬರೆದ್ರು ನಿಜಗುಣ ಶಿವಯೋಗಿಗಳಂತಂದ್ರ, ಕನ್ನಡ ನಾಡಿನ ಮುಮುಕ್ಷುಗಳಿಗೆ, ಕನ್ನಡ ನಾಡಿನ ಮುಮುಕ್ಷುಗಳಿಗೆ ವೇದಗಳ ಸಾರ ಸರ್ವಸ್ವವನ್ನೆಲ್ಲ ಕನ್ನಡಕ್ಕೆ ತಂದರು. ನಿಮ್ಗೆ ಗೊತ್ತಿರಬೇಕು, ಮೊಟ್ಟ ಮೊದಲ ಗ್ರಂಥ ಅಂತಂದ್ರ ಕೈವಲ್ಯ ಪದ್ಧತಿ. ಕೈವಲ್ಯ ಪದ್ಧತಿ ಓದ್ಬೇಕ್ರಿ ನೀವು ಆ ಗ್ರಂಥಗಳನ್ನ, ತಗೋಬೇಕು ನೀವು ಆ ಗ್ರಂಥಗಳನ್ನ. ಆ ಕೈವಲ್ಯ ಪದ್ಧತಿ ಅಂತಕ್ಕಂಥ ಗ್ರಂಥದೊಳಗ ಐದು ಸ್ಥಳಗಳನ್ನು ಬರೆದಿದ್ದಾರೆ. ಶಿವಕಾರುಣ್ಯ ಸ್ಥಳ, ಜೀವ ಸಂಬೋಧನ ಸ್ಥಳ, ನೀತಿಕ್ರಿಯಾಚಾರ್ಯ ಸ್ಥಳ, ಯೋಗ ಪ್ರತಿಪಾದನ ಸ್ಥಳ, ಜ್ಞಾನ ಪ್ರತಿಪಾದನ ಸ್ಥಳ.
ಕೈವಲ್ಯ ಪದ್ಧತಿ. ಇಂಥವ ಆರು ಗ್ರಂಥಗಳನ್ನು ಬರೆದಿದ್ದಾರೆ. ನಿಜಗುಣರ ಷಟ್ಶಾಸ್ತ್ರ ಅಂತ ಅಂತಾರವು. ನಿಜಗುಣರ ಷಟ್ಶಾಸ್ತ್ರ ಅಂತ ನೀವು ಗೊತ್ತಿರಬೇಕು. ವೇದಾಂತ ಗ್ರಂಥಾವಳಿ ಅಂತ ಒಂದು ಗ್ರಂಥದ, ಅದರೊಳಗೆ ನಿಜಗುಣರ ಎಲ್ಲ ಗ್ರಂಥಗಳು ಅದಾವು ವೇದಾಂತ ಗ್ರಂಥಾವಳಿಯೊಳಗೆ. ಕೈವಲ್ಯ ಪದ್ಧತಿ, ಪರಮಾನುಭವ ಬೋಧೆ, ಬೃಹದಾರಣ್ಯಕೋಪನಿಷತ್ತಿನ ಸಾರ ಸರ್ವಸ್ವವನ್ನ ಕನ್ನಡದೊಳಗ ಅದು ಕಾವ್ಯ ರೂಪದೊಳಗೆ ಹೆಣದಿದ್ದಾರೆ. ಅದು ಸಂಗೀತದ ಒಳಗ ತುಂಬಿ ಸಂಗೀತದೊಂದಿಗೆ ಕಾವ್ಯ ರೂಪದೊಳಗೆ ಹೆಣದಿದ್ದಾರೆ. ಮಾತನಾಡುವ ಭಾಷೆಯಲ್ಲಿ, ಮಾತನಾಡುವ ಭಾಷೆಯಲ್ಲಿ ಯಾಜ್ಞವಲ್ಕ್ಯ ಮೈತ್ರೇಯ ವರಸಂವಾದವನ್ನ ಕನ್ನಡದೊಳಗೆ ಹೇಳ್ತಾನಂತಾರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಯಾಜ್ಞವಲ್ಕ್ಯರ ಮೈತ್ರೇಯ ಸಂವಾದವನ್ನು. ಯಾಜ್ಞವಲ್ಕ್ಯರು, ಇದು ಪರಮಾನುಭವದಲ್ಲಿ ಬಂದಿರತಕ್ಕಂಥ ಪ್ರಸಂಗ. ಯಾಜ್ಞವಲ್ಕ್ಯರು ಆವತ್ತು ಬಹಳ ದೊಡ್ಡ ತಪಸ್ವಿಗಳು, ಬಹಳ ದೊಡ್ಡ ಋಷಿಗಳು. ಅವ್ರಿಗೂ ಈ ಸಂಸಾರ ಸಾಕನ್ನಿಸ್ತದ. ಇಬ್ಬರು ಹೆಂಡತಿಯರು ಅವರಿಗೆ. ಯಾರಿಗೆ? ಯಾಜ್ಞವಲ್ಕ್ಯರು. ಒಬ್ಬಳು ಕಾತ್ಯಾಯಿನಿ, ಇನ್ನೊಬ್ಬಳು ಮೈತ್ರಾಯಿನಿ. ಇವರಿಬ್ಬರು ಹೆಂಡತಿಯರು. ಇವರಿಬ್ಬರಿಗೂ ಯಾಜ್ಞವಲ್ಕ್ಯರು ಹೇಳ್ತಾರೆ, ನನ್ನ ಆಸ್ತಿಯೊಳಗೆ ಎರಡು ಭಾಗ ಮಾಡ್ತೀನಿ ನಾನು. ಯಾಜ್ಞವಲ್ಕ್ಯರು ಹೇಳ್ತಾರೆ, ನನ್ನ ಆಸ್ತಿಯೊಳಗೆ ಎರಡು ಭಾಗ ಮಾಡ್ತಾನೋ, ಒಂದು ನೀ ತಗೋ ಕಾತ್ಯಾಯನಿ, ಇನ್ನೊಂದು ಮೈತ್ರಾಯನಿ, ನೀನ್ ತಗೋ. ಅದ್ರಾಗ ಒಬ್ಬಕ್ಕೆ ಕೇಳಿದ್ಲು ಒಬ್ಬ ಹೆಂಡತಿ, ಮತ್ತೆ ಎರಡೂ ಪಾಲ ಮಾಡಿ ನಮಗೆ ಕೊಟ್ಟು ನೀ ಎಲ್ಲಿ ಹೊಕ್ಕಿ ಅಂತ ಕೇಳಿದಾಗ, ನಾನು ಶಾಶ್ವತವಾಗಿರತಕ್ಕಂಥ ಸುಖವನ್ನ, ಜೀವನ್ಮುಕ್ತಿಯ ವಿಲಕ್ಷಣ ಆನಂದವನ್ನು ಅನುಭವಿಸಾಕ ನಾನು ಹೋಗ್ತೀನಿ ಅಂತಂದಾಗ ಮೈತ್ರಾಯಿನಿ ಕೇಳಿದ್ಲು, ಸುಖವನ್ನ ಅನುಭವಿಸಾಕ ಹೊಂಟನೆ ಅಂತಂದಂದ್ರ ಇದ್ರೊಳಗೆ ಸುಖ ಇಲ್ಲೇನು ಕೇಳಿದ್ಲಕ್ಕೆ. ನೀ ಏನು ಬಿಟ್ಟು ಹೊಂಟದಿಲ್ಲ, ನೀ ಏನ್ ನಮಗ್ ಕೊಟ್ಟು ಹೊಂಟದಿಲ್ಲ ಈ ಆಸ್ತಿ, ಮತ್ತೆ ಇದ್ರೊಳಗೆ ಸುಖ ಇಲ್ಲೇನು ಅಂತಂದಾಗ ಅವ ಅಂದ, ಇದ್ರೊಳಗೆ ಸುಖ ಇಲ್ಲ, ಇದ್ರೊಳಗೆ ಸುಖ ಇಲ್ಲ, ಅದಕ್ಕೆ ಇದು ನನಗೆ ಬೇಡ, ನಾನು ಜೀವನ್ಮುಕ್ತಿಯ ವಿಲಕ್ಷಣ ಆನಂದವನ್ನು ಸುಖವನ್ನು ಅನುಭವಿಸಾಕ ಹೋಗ್ಕಣು ಅಂತಂದಾಗ ಆ ಮೈತ್ರಾಯಿನಿ ಅಂದ್ಲು, ಏನಂತಂದ್ರ ನನಗೂ ಇದು ಬ್ಯಾಡ ಅಂದ್ಲಕ್ಕೆ, ಮತ್ತು ಸುಖ ಇಲ್ಲ ಅಂದ್ರೆ ತಗೊಂಡು ಇದನ್ನೇನು ಮಾಡ್ಲಿನ? ಐದ್ನೂರು ನೋಟು ಕೊಟ್ಟಾರ ನಿಮಗ, ಡೂಪ್ಲಿಕೇಟ್ ನಡಿಲಾರದ್ದು ತಗೋತೀರಿ ಏನ್ರಿ ಸ್ವಾಮಿ? ಅದನ್ನ ತಗೊಂಡು ನಾವ್ ಏನ್ ಮಾಡೋದು? ನಡೆಯಂಗೆ ಇಲ್ಲ ಅಂದ್ರೆ, ನಡೆಯಂಗಿಲ್ಲ ಅಂದ್ರೆ ಏನ್ ಮಾಡೋದು ನಾವು? ಒರಿಜಿನಲ್ ಬೇಕಲ್ಲ. ಹಾ, ಈ ಕೊಟ್ಟಿಯಲ್ಲ, ಇದ್ರೊಳಗೆ ಸುಖ ಇಲ್ಲ ಅಂದ್ರೆ ಇದನ್ನ ತಗೊಂಡು ನಾವೇನ್ ಮಾಡೋನು? ನನಗೆ ಬೇಡ. ಆಕೆ ಕಾತ್ಯಾಯಿನಿ ಅಂದ್ಲು, ನನಗೆ ಇದು ಇರ್ಲ ಅಂದ್ಲಕ್ಕೆ, ನಾ ಇದನ್ನ ಅನುಭವಿಸ್ತೇನಂತ. ಆಕೆ ಇರ್ಲಿ ಅಂದ್ಲು. ಮೈತ್ರಾಯಿನಿ ಕೇಳಿದ್ಲು, ನಾ ಇದನ್ನು ಅಲ್ಲ, ನೀ ಏನು ಸುಖವನ್ನು ಅನುಭವಿಸಾಕ ಹೊಕ್ಕಿಯಲ್ಲ, ಆ ಜೀವನ್ಮುಕ್ತಿಯ ವಿಲಕ್ಷಣ ಆನಂದವನ್ನು ಅನುಭವ ಮಾಡ್ತೀಯಲ್ಲ, ಆ ಸುಖವನ್ನು ನನಗೆ ಇಲ್ಲಿ ಕೊಟ್ಟು ನೀ ಎಲ್ಲಿ ಬೇಕಾದಲ್ಲಿ ಹೋಗನ್ಲಕ್ಕಿ ಅಂತ ಹೆಂಡತಿ ಇರ್ಬೇಕು ನೋಡ್ರಿ.
ಈ ಸುಖವಲ್ಲ, ನನಗೂ ಆ ಸುಖ ಕೊಡಂದ ಕೂಡಲೇ ನಿಜಗುಣ್ರ ಆಗ ಹೆಂಡತಿಗೆ ಉಪದೇಶ ಮಾಡಕ್ ಪ್ರಾರಂಭ ಮಾಡಿದ್ರು. ಮತಿಯುಂಟೆ ಜಡರಿಗೆ ಅದ್ವೈತವನರಿಯಲ್ಕೆ ಸತಿ ನೀನೆ ಸುಕೃತಿ ಪೇಳ್ವೆನು ಕೇಳುವಂತ ಪ್ರಾರಂಭ ಮಾಡಿ ಏನ್ ಮಾಡಿದ್ರಂತಂದ್ರ ಪರಮಾನುಭವ ಬೋಧೆಯನ್ನು ಹೇಳಿಬಿಟ್ರು ಪೂರ್ತಿ. ಅದರೊಳಗ ಶಾಸ್ತ್ರವನ್ನು ಹೆಣೆದು ಬಿಟ್ರು, ಅದರೊಳಗ ತತ್ವಜ್ಞಾನವನ್ನು ಹೇಳಿಬಿಟ್ರು, ತತ್ವಜ್ಞಾನವನ್ನು ಹೇಳಿಬಿಟ್ರು.